ನಾವು ಮನೆಯಲ್ಲಿ ಗಣೇಶನ ಕೂರಿಸೋ ಹಾಗಿದ್ರೆ ಎಡಮುರಿ ಅಂದರೆ ಸೊಂಡಿಲು ಎಡಗಡೆಗೆ ತಿರ್ಕೊಂಡಿರೋದನ್ನು ತಂದು ಕೂರಿಸ್ಬೇಕು. ಯಾಕಂದರೆ ಇದು ಶಾಂತವಾಗಿ ಸೌಮ್ಯ ರೂಪದಲ್ಲಿರ್ತಾರೆ. ನಾವೇನೇ ವರಗಳನ್ನು ಕೇಳಿದ್ರು ಕೊಡುವ ವರದಾಯಕರಾಗಿ ಬರ್ತಾರೆ. ಆದರೆ ಬಲಮುರಿ ಅಂದರೆ ಸೊಂಡಿಲು ಬಲಗಡೆಗೆ ತಿರ್ಕೊಂಡಿರುತ್ತಲ್ವಾ, ಅದನ್ನು ಪೂಜೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಉಗ್ರ ರೂಪದಲ್ಲಿ ಕೋಪವಾಗಿರ್ತಾರೆ. ಅದನ್ನು ನಾವು ಪೂಜೆ ಮಾಡಿ ಮೆಚ್ಚಿಸೋದು ಎಲ್ಲ ಸ್ವಲ್ಪ ಕಷ್ಟನೇ. ಇದನ್ನು ಪೂಜೆ ಮಾಡೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಅಶುಭ, ಅಶಾಂತಿ, ಜಗಳಗಳು, ಕೋಪ, ತಾಪಗಳು ಎಲ್ಲ ಹೆಚ್ಚಾಗತ್ತೆ. ಇದು ಏನಿದ್ರೂ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾರೆ, ಅಲ್ಲಿ ರೆಗ್ಯುಲರಾಗಿ ಏನೋ ಅಂದರೆ ಮಡಿ ಮೈಲಿಗೆ ಅದೆಲ್ಲ ಜಾಸ್ತಿ ಮೇಂಟೈನ್ ಮಾಡ್ತಾರೆ. ಮನೆಗಳಲ್ಲಿ ತಂದು ಕೂರಿಸಿ ಈ ಗಣಪನನ್ನು ಒಪ್ಪಿಸೋದು ಸ್ವಲ್ಪ ಕಷ್ಟವೇ. ಸೊ ಹಾಗಾಗಿ ಎಡಮುರಿಯ ಗಣಪನನ್ನು ತಂದು ಪೂಜೆ ಮಾಡಿದ್ರೆ ಮನೆಯಲ್ಲಿ ಒಳ್ಳೆಯದು, ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಏನಂದರೆ, ಇವಾಗ ಮನೆ ದೇವರು ಶಿವ ಇರುತ್ತಲ್ವಾ, ಮನೆ ದೇವರು ಶಿವ ಇದ್ದರೆ ನಾವು ತಂದು ಪೂಜೆ ಮಾಡೋ ಗಣಪನಿಗೆ ಪಟ್ಟೆ ಇರಬೇಕು, ಮೂರು ನಾಮಗಳು ಈ ರೀತಿ ಇರಬೇಕು. ಮನೆ ದೇವರು ಗೋವಿಂದ ಆಗಿದ್ದರೆ ಈ ರೀತಿ ಮೂರು ನಾಮಗಳಿರೋ ಅಂಥ ಗಣೇಶನನ್ನು ತಂದು ನಾವು ಪೂಜೆ ಮಾಡಿದ್ರೆ ಒಳ್ಳೆಯದು.